ನಮಸ್ಕಾರ ಎಲ್ಲರಿಗೂ. ಇವತ್ತೊಂದು ಖುಷಿ ವಿಚಾರ ನಿಮ್ಮೆಲ್ಲರ ಜೊತೆ ಶೇರ್ ಮಾಡ್ತೀವಿ ನೋಡ್ರಿ. ಅದೇನಂದ್ರ, ಪಂಡಿತಾಚಾರ್ಯರ ಆರಾಧನೆ ಮಹೋತ್ಸವದ ಅಂಗವಾಗಿ ಲಿಕ್ಕುಚ ಪರೀಕ್ಷೆಯನ್ನು ಏರ್ಪಡಿಸಿದ್ರು. ಈ ಪರೀಕ್ಷೆಯೊಳಗೆ ಸುಮಾರು ಅರವತ್ತೈದು ವಿದ್ಯಾರ್ಥಿಗಳು ಭಾಗವಹಿಸಿದ್ರು ನೋಡ್ರಿ. ಅದರೊಳಗೆ ನಮ್ಮ ವೇದೇಶ ಥರ್ಡ್ ಪ್ರೈಸ್ ತಗೊಂಡ. ನಮ್ಮೆಲ್ಲರಿಗೂ ಇದು ಖುಷಿ ವಿಚಾರ. ಅವನಿಗೆ ತರಬೇತಿ ಕೊಟ್ಟಿರುವಂಥ ಗುರುಕುಲದ ಆಚಾರ್ಯರಿಗೂ ನಮ್ಮ ಕಡೆಯಿಂದ ಧನ್ಯವಾದಗಳು. ವೇದೇಶನ ಬರುವ ದಿನಗಳೊಳಗೆ ಹರಿವಾಯು ಗುರುಗಳ ಆಶೀರ್ವಾದ, ದಾಸರ ಆಶೀರ್ವಾದ, ದೊಡ್ಡೋರ ಆಶೀರ್ವಾದ ಎಲ್ಲನೂ ಅವನ ಮೇಲೆ ಇರಲಿ ಅಂತ ಬಯಸ್ತೀವಿ ನೋಡ್ರಿ. ಹೆಂಗೂ ದಾಸರ ಆಶೀರ್ವಾದ ಆಗ್ಯದ, ಹಂಗೆ ದಾಸರ ಸಿನಿಮಾನೂ ಬಂದದಂಥೇಳಿ ಇವತ್ತು ನಾವೆಲ್ಲರೂ ಮನೆಯವರೆಲ್ಲ ಸೇರಿ ಸಿನಿಮಾ ನೋಡ್ಲಿಕ್ಕೆ ಹೊಂಟೀವಿ ನೋಡ್ರಿ. ದಾಸರ ಸಿನಿಮಾ ಅಂದ್ಕೂಳೆನ ಎಲ್ಲರಿಗೂ ಗೊತ್ತಾಗೇ ಬಿಡ್ತದ ಅದು ಯಾವ ಸಿನಿಮಾ ಅಂಥೇಳಿ. ಹೌದು, ಇವತ್ತು ನಾವು ನೋಡ್ಲಿಕ್ಕೆ ಹೊಂಟಿರೋ ಸಿನಿಮಾ ಜಗನ್ನಾಥ ದಾಸರು ಪಾರ್ಟ್ ಟು. ಈ ಸಿನಿಮಾನ ವಿಮರ್ಶೆ ಮಾಡುವಷ್ಟು ದೊಡ್ಡಕ್ಕೆಂತೂ ನಾನಲ್ಲ, ಆದ್ರೆ ನನಗೇನು ಅನ್ನಿಸ್ತು ಮತ್ತು ಯಾಕೆ ಎಲ್ಲರೂ ಈ ಸಿನಿಮಾನ ತಪ್ಪದೆ ನೋಡಲೇಬೇಕು ಅಂತ ಅಷ್ಟ ಹೇಳ್ತೀನಿ ನೋಡ್ರಿ. ಹೆಂಗಿರ್ತದೋ ಸಿನಿಮಾ ಅಂತ ಹೋಗೋರಿಗೆ ಸಿನಿಮಾದ ಸ್ಟಾರ್ಟಿಂಗ್ನೊಳಗನ ಬರೋ ವಿಠಲಯ್ಯ ವಿಠಲಯ್ಯ ಮ್ಯೂಸಿಕ್ಕು ನಮ್ಮನ್ನು ಸಿನಿಮಾದ ಬಗ್ಗೆ ಇನ್ನಷ್ಟು ಕ್ಯೂರಿಯಾಸಿಟಿನ ಹೆಚ್ಚು ಮಾಡ್ತದ. ನನಗೆ ಎಸ್ಪೆಷಲಿ ಪಾರ್ಟ್ ಒನ್ ಭಾಳ ಇಷ್ಟ ಆಗಿತ್ತು. ಈಗ ಪಾರ್ಟ್ ಟೂ ಅಂತೂ ಅದಕ್ಕಿಂತ ಇನ್ನೂ ಹೆಚ್ಚು ಇಷ್ಟ ಆಯಿತು. ಸಿನಿಮಾದೊಳಗೆ ಪ್ರತಿಯೊಬ್ಬರ ಆ್ಯಕ್ಟಿಂಗ್ ಅಂತ ಹೇಳಿದ್ರೆ ತಪ್ಪನಿಸ್ತದೇನೋ, ಬಹುಶಃ ಆಗಿನ ಕಾಲದೊಳಗೆ ನಡೆದಿದ್ದನ್ನು ಈಗ ನಾವು ಒಂದಿಷ್ಟು ಕಲರ್ಫುಲ್ ಮಾಡಿ ನೋಡ್ಲಿಕತ್ತೀವೇನೋ ಅಂತ ಅನ್ನಿಸ್ತದ. ಅಷ್ಟು ನೈಜವಾಗಿ ಇದು ಮೂಡಿ ಬಂದದ ನೋಡ್ರಿ. ಸಿನಿಮಾದೊಳಗೆ ಬರೋ ಪ್ರತಿಯೊಂದು ಪಾತ್ರನೂ ಅಷ್ಟ ಚಂದ ತೋರ್ಸ್ಯಾರ. ಆಮೇಲೆ ಪ್ರತಿ ಪಾತ್ರನೂ ನಮಗೆ ಹತ್ರ ಅಂತನ ಅನ್ನಿಸ್ತದ. ನಾವೆಲ್ಲ ಜಗನ್ನಾಥ ದಾಸರು ರಚಿಸಿದಂಥ ಹಾಡುಗಳನ್ನು ಹಾಡ್ತೀವಿ, ಆದ್ರೆ ಆ ಹಾಡು ರಚಿಸುವಾಗ ಅದರ ಹಿನ್ನೆಲೆ ಏನಿತ್ತು ಅನ್ನೋದು ನಮಗೆ ಗೊತ್ತಿಲ್ಲ. ಜಗನ್ನಾಥ ದಾಸರು ರಾಯರ ಮೇಲೆ ಬರೆದಿರುವಂಥ ಹಾಡು ಅಂದ್ರೆ ಅದು ಯಾಕೆ ಮೂಕನಾದ್ಯೋ, ಈ ಹಾಡಂತೂ ನನಗೆ ಭಾಳ ಇಷ್ಟ. ಎಲ್ಲರ ಹೋದ್ರ, ಆಮೇಲೆ ಎಸ್ಪೆಷಲಿ ಮಠಕ್ಕೆಲ್ಲರ ಹೋದ್ರ ಈ ಹಾಡನ್ನ ನಾ ತಪ್ಪದೆ ಹಾಡ್ತೀನಿ. ಈ ಹಾಡ ಅಷ್ಟೇ ಗೊತ್ತಿತ್ತು, ಆದ್ರೆ ನಿನ್ನೆ ಸಿನಿಮಾ ನೋಡಿದ ಮೇಲೆ ಗೊತ್ತಾಯಿತು ಜಗನ್ನಾಥ ದಾಸರು ಈ ಹಾಡನ್ನ ಬರೆಯೋ ಹಿಂದಿನ ಪ್ರಸಂಗ ಏನಿತ್ತು ಅಂತ. ಈ ಸಿನಿಮಾ ನೋಡಿದ್ರೆ ದಾಸರು ಬರೆದಿರುವಂಥ ಪ್ರತಿಯೊಂದು ಹಾಡಿನ ಹಿನ್ನೆಲೆ ನಮಗೆ ಗೊತ್ತಾಗ್ತದೆ. ಹಿನ್ನೆಲೆಯನ್ನು ತಿಳ್ಕೊಂಡು ನಾವು ಹಾಡು ಹಾಡಿದಾಗ ಅದಕ್ಕೊಂದು ಮಹತ್ವ ನೋಡ್ರಿ.
ಜಗನ್ನಾಥ ದಾಸರ ಜೊತೆಗೆ ಸಿನಿಮಾದೊಳಗೆ ಬರೋ ಪ್ರಾಣೇಶ ದಾಸರ ಬಗ್ಗೆನೂ ನಮಗೆಲ್ಲ ಮಾಹಿತಿ ಗೊತ್ತಾಗ್ತದ. ತಿರುಪತಿ ವೆಂಕಟರಮಣ, ಪಂಢರಪುರದ ಪಾಂಡುರಂಗ, ಮಂತ್ರಾಲಯದ ರಾಯರನ್ನ ಸಾಕ್ಷಾತ್ ನೋಡಿರುವಂಥ ದೈವಿ ಪುರುಷರು ಜಗನ್ನಾಥ ದಾಸರು. ಒಂದು ಘಟನೆ ಒಬ್ಬರ ಜೀವನವನ್ನು ಹೆಂಗೆ ಬದಲಾಯಿಸ್ತದ ಅನ್ನೋದನ್ನು ಶ್ರೀಧ ವಿಠಲ ಅಂಕಿತ ಇರೋ ದಾಸರ ಬಗ್ಗೆ ಗೊತ್ತಾಗ್ತದ ನೋಡ್ರಿ ಈ ಸಿನಿಮಾದೊಳಗೆ. ಸಿನಿಮಾದೊಳಗೆ ಬರೋ ಹಾಡಂತೂ ಇನ್ನೂ ಕೇಳಬೇಕು ಕೇಳಬೇಕು ಅಂತನ ಅನಿಸ್ತದ. ಎರಡೂವರೆ ತಾಸ ನಾವು ಯಾವುದೇ ರೀತಿ ಆಧುನಿಕತೆ ಆಡಂಬರ ಇಲ್ಲದೆ ಇರುವಂಥ ಸಮಯಕ್ಕೆ ನಾವು ಹೋಗಿ ಬರೋದಂತೂ ಸುಳ್ಳಲ್ಲ. ನನಗೆ ಒಂದು ಸಲ ನೋಡಿದ್ದಕ್ಕೆ ಯಾಕೋ ತೃಪ್ತಿ ಅಂತನ ಅನ್ನಿಸ್ಲಿಲ್ಲ, ಇನ್ನೊಮ್ಮೆ ನೋಡಬೇಕು ನೋಡಬೇಕು ಅಂತ ಅನ್ನಿಸ್ತು. ಮಗಳನ್ನ ಕರ್ಕೊಂಡು ಮೊದಲೇ ಸಲ ಸಿನಿಮಾ ನೋಡ್ಲಿಕ್ಕೆ ಹೋಗಿದ್ದು. ಇದು ಆಕಿ ಫಸ್ಟ್ ಸಿನಿಮಾ. ಸಿನಿಮಾದ ಮಧ್ಯಕ್ಕೆ ಎಲ್ಲಿ ಅಳ್ತಾಳೋ ಅಂತ ಅಂದ್ಕೊಂಡಿದ್ದೆ, ಆದ್ರೆ ಜಗನ್ನಾಥ ದಾಸರ ದಯೆಯಿಂದ ಹಾಗೇನೂ ಆಗಲಿಲ್ಲ. ಸಿನಿಮಾ ಮುಗಿಯೋವರೆಗೂ ಸುಮ್ಮನೆ ಕುತ್ಕೊಂಡಿದ್ಲು. ಈ ಥರ ಸಿನಿಮಾ ಬಂದಾಗ ನಾವು ಮಕ್ಕಳಿಗೆ ಕರ್ಕೊಂಡು ಹೋಗಿ ತೋರಿಸ್ಬೇಕು ನೋಡ್ರಿ. ಅಂದ್ರೆ ನಮ್ಮ ಸಂಸ್ಕೃತಿ, ದಾಸ ಪರಂಪರೆ ಬಗ್ಗೆ ಮಕ್ಕಳಿಗೆಲ್ಲ ಗೊತ್ತಾಗ್ತದೆ. ನಿನ್ನೆ ವೀಕ್ ಡೇಸ್ ಅಂತನೋ ಏನೋ ಅಷ್ಟು ಮಂದಿ ಇರಲಿಲ್ಲ. ಆ ಇಷ್ಟು ಒಳ್ಳೆ ಸಿನಿಮಾ ಬಂದ್ರೂ ಯಾಕೆ ಮಂದಿ ನೋಡಂಗಿಲ್ಲ ಅನ್ನೋದು ಒಂಥರ ಮನ್ಸಿಗೆ ಬೇಜಾರಾಯ್ತು ನೋಡ್ರಿ. ಸಿನಿಮಾದೊಳಗೆ ಬರೋ ಸಂಭಾಷಣೆ ಅಂತೂ ಮನಸ್ಸಿನ ಮುಟ್ತದ. ಚಿತ್ರೀಕರಣ ಮಾಡಿದಂಥ ಜಾಗಗಳಿರ್ಬೋದು, ಮನೆ ಮತ್ತು ಗುಡಿ ಎಲ್ಲ ಸಿನಿಮಾಕ್ಕೆ ಇನ್ನೂ ಹೆಚ್ಚಿನ ಶಕ್ತಿನ ನೀಡ್ಯಾವ ನೋಡ್ರಿ. ಆಗಿನ ಕಾಲದ ಒಂದು ನೆನಪು ನಮಗೆ ಬಂದ ಬರ್ತದ. ಇದು ಕಮರ್ಷಿಯಲ್ ಸಿನಿಮಾ ಅಲ್ಲ ನೋಡ್ರಿ. ಈ ಸಿನಿಮಾ ನೋಡೋದ್ರಿಂದ ಜಗನ್ನಾಥ ದಾಸರ ಕೊಡುಗೆ ಏನು ದಾಸ ಸಾಹಿತ್ಯಕ್ಕೆ ಅನ್ನೋದನ್ನು ನಾವು ತಿಳ್ಕೊಂಡಂಗೆ ಆಗ್ತದ. ದಾಸರ ಹಾಡಿನಿಂದ ನಾವು ಎಷ್ಟೋ ಜೀವನದೊಳಗೆ ಕಲಿಯೋದದ ನೋಡ್ರಿ. ಸಿನಿಮಾ ನೋಡಿ ಬಂದ್ಮೇಲೆ ನನ್ನ ಮಗಳಿಗೂ ಜಗನ್ನಾಥ ದಾಸರ ಥರ ಡ್ರೆಸ್ ಹಾಕಿನ್ ನೋಡ್ರಿ. ಹೆಂಗೆ ಅನ್ನಿಸ್ತದ ಹೇಳ್ರಿ. ಜಗನ್ನಾಥ ದಾಸರ ಆಶೀರ್ವಾದ ಅಕ್ಕಿ ಮ್ಯಾಲೂ ಇರಲಿ ಅಂತ. ಒಂದು ಸಿನಿಮಾ ಮಾಡ್ಬೇಕಾದ್ರೆ ಅದರ ಹಿಂದೆ ನೂರಾರು ಜನ ಕೆಲಸ ಮಾಡಿರ್ತಾರೆ, ಎಷ್ಟೋ ಕೆಲಸಗಳು ನಡೆದಿರ್ತಾವ. ಆ ಒಂದು ಎಫರ್ಟನ್ನು ನಾವು ನೆನೆಸ್ಕೋಬೇಕು ನೋಡ್ರಿ. ಸಿನಿಮಾ ಅಂತೂ ಭಾಳ ಚಂದ ಮೂಡಿ ಬಂದದ. ನಮ್ಮ ಕಡೆಯಿಂದ ಹಂಗ ನಮ್ಮ ಕುಟುಂಬದವ್ರ ಕಡೆಯಿಂದ ಸಿನಿಮಾ ತಂಡದವರಿಗೆ ಧನ್ಯವಾದಗಳು ನೋಡ್ರಿ. ಸಿನಿಮಾ ನೋಡೋದ್ರಿಂದ ನಮ್ಮ ಆಧ್ಯಾತ್ಮಿಕ ನಾಲೆಜ್ ಅಂದ್ರೆ ಜ್ಞಾನವನ್ನು ನಾವು ಹೆಚ್ಚಿಸ್ಕೊಳ್ಳೋದ್ರೊಳಗೆ ತಪ್ಪಿಲ್ಲ ನೋಡ್ರಿ. ನಾವೆಲ್ಲ ಅಂತೂ ಈ ಸಿನಿಮಾನ ನೋಡಿದ್ವಿ, ಹಂಗ ನೀವು ಎಲ್ಲರೂ ಈ ಸಿನಿಮಾನ ನೋಡ್ರಿ. ನಿಮ್ಮ ಜೊತೆಗೆ ನಿಮ್ಮ ಕುಟುಂಬದವ್ರನ್ನೆಲ್ಲಾರನ್ನೂ ಕರ್ಕೊಂಡೋಗಿ ಈ ಸಿನಿಮಾನ ನೋಡ್ರಿ. ಜಗನ್ನಾಥ ದಾಸರ ಮತ್ತು ಸವಣೂರಿನ ಸತ್ಯಬೋಧ ಸ್ವಾಮಿಗಳ ಅನುಬಂಧ ಗೊತ್ತಾಗ್ತದೆ ನೋಡ್ರಿ.
ಇಷ್ಟೆಲ್ಲ ವಿಶೇಷ ಇರುವಂಥ ಈ ಸಿನಿಮಾನ ಪ್ರತಿಯೊಬ್ಬರು ನೋಡ್ರಿ. ಹಂಗೆ ಯಾರ್ಯಾರು ನೋಡಿರಿ ನಮಗೆ ಕಮೆಂಟ್ ಮಾಡಿರಿ, ನಮಗೂ ಗೊತ್ತಾಗ್ತದೆ. ಹೆಂಗೆ ಅನ್ನಿಸ್ತು ಇವತ್ತಿನ ವಿಡಿಯೋ? ಈ ವಿಡಿಯೋ ಇಷ್ಟ ಆಗಿತ್ತಂದ್ರೆ ನಮ್ಮ ವಿಡಿಯೋಕ್ಕೊಂದು ಲೈಕ್ ಮಾಡಿರಿ. ಹಂಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿ ಮೆಂಬರ್ಸಿಗೂ ಈ ವಿಡಿಯೋನ ಶೇರ್ ಮಾಡಿರಿ. ಮತ್ತು ಮುಂದಿನ ವಿಡಿಯೋ ಜೊತೆ ಮತ್ತೆ ಬರ್ತೀವಿ. ಜಗನ್ನಾಥ ದಾಸರ ಆಶೀರ್ವಾದ ಎಲ್ಲರಿಗೂ ಆಗಲಿ. Thank you.